ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಬಗ್ಗೆ ಕೊಟ್ಟಿರಂಥ ಹೈಕೋರ್ಟಿನ ತೀರ್ಪು ಇದು ಬಹಳ ಮಹತ್ವ ಪಡೆದಿದೆ. ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ನಾನೇನು ಹೇಳಕ್ಕೆ ಇಷ್ಟಪಡಲ್ಲ. ಆದರೆ ಸಂವಿಧಾನದಲ್ಲಿ ನ್ಯಾಯಾಂಗಕ್ಕೆ ಬಹಳ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಕೋರ್ಟ್ ತೀರ್ಪನ್ನ ತೀರ್ಪು ಬರೋಕ್ಕಿಂತ ಮುಂಚೆನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೆಲ್ಲ ಹೇಳ್ತಾ ಇದ್ರು, ಸತ್ಯಮೇವ ಜಯತೆ, ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಇದನ್ನು ಹೇಳ್ತಾ ಇದ್ರು. ಹೀಗೆ ಆಗತ್ತೆ ಅಂತ ಹೇಳಕ್ ಬರಲ್ಲ ಕೋರ್ಟು. ಈ ಕೋರ್ಟ್ ತೀರ್ಪು ಬಂದ ನಂತರ ಮುಖ್ಯಮಂತ್ರಿಗಳು, ಇಡೀ ಸಚಿವ ಸಂಪುಟ, ಎಲ್ಲ ಕಾಂಗ್ರೆಸ್ ಪಕ್ಷ, ಕೇಂದ್ರ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಅದಕ್ಕೊಂದು ರೀತಿಯ ತೀರ್ಪಿಗೆ ನಾವು ಮನ್ನಣೆ ಕೊಡಲ್ಲ ಅನ್ನಂಥ ಭಾವನೆಯ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳು ಅದನ್ನು ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಮಾತು ಹೇಳ್ತಿದ್ದಾರೆ. ನಾನು ನಾನೇನೂ ತಪ್ಪು ಮಾಡಿಲ್ಲ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಇದು ಪ್ರಶ್ನೆ ಅದಕ್ಕೆ ಹೇಳಿದೆ, ವೈಯಕ್ತಿಕ ಸಿದ್ದರಾಮಯ್ಯನವ್ರದ್ದು ಅಲ್ಲ ಇದು. ನ್ಯಾಯಾಂಗಕ್ಕೆ ಇವ್ರು ಗೌರವ ಕೊಡ್ತಾರೆ ಇಲ್ಲೋ, ಕೋರ್ಟ್ ತೀರ್ಪಿಗೆ ಅವರು ಬದ್ಧರಾಗ್ತಾರೋ ಇಲ್ಲೋ, ರಾಜ್ಯದ ಮುಖ್ಯಮಂತ್ರಿಯ ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿ ಕೋರ್ಟ್ ತೀರ್ಪಿಗೆ ಒಪ್ಪಬೇಕಾದ ಅವ್ರ ಕರ್ತವ್ಯ. ನಾನು ಹಿಂದಿನ ಯಾವುದೋ ಪತ್ರಿಕಾಗೋಷ್ಠಿ ನೀವು ಕೇಳಿದ್ರಿ ಏನಾಗುತ್ತೆ ಅಂತ. ಭಗವಂತನ ದಯದಿಂದ ಅವ್ರ ಪರವಾಗಿ ನ್ಯಾಯ ಸಿಗಲಿ, ಅದರಿಂದ ಅವ್ರು ಹೊರಗೆ ಬರಲಿ. ಎರಡನೇದು, ಏನೂ ಗೊತ್ತಿಲ್ಲದಂಥ ಮುಗ್ಧ ಹೆಣ್ಮಗಳು ಅವ್ರ ಶ್ರೀಮತಿಯವರು, ಪಾರ್ವತಿಯವರು, ಯಾವ ಕಾರಣಕ್ಕೂ ಭಗವಂತ ಅವ್ರಿಗೆ ತೊಂದರೆ ಕೊಡಬಾರ್ದು. ಇದು ನಾನು ಪ್ರಾರ್ಥನೆ ಮಾಡಿದ್ದೆ ಭಗವಂತನಲ್ಲಿ. ಎಷ್ಟರ ಮಟ್ಟಿಗೆ ಅವರು ಅಂತಂದರೆ ನಿಮಗೆ ಗೊತ್ತಿದೆ, ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ನನ್ನ ಮನೆ, ಅದೇ ಸಂದರ್ಭದಲ್ಲಿ ಪಕ್ಕದಲ್ಲಿ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯನವ್ರ ಮನೆ, ಪಕ್ಕ ಪಕ್ಕದ್ದೇ.
ಆ ನಮ್ಮ ಮನೆಯವ್ರು ಕೇಳಿದ್ರು, ಸಿದ್ದರಾಮಯ್ಯನವ್ರ ಮನೆಯವ್ರು ಹೊರಗೆ ಬರಲ್ಲಲ್ಲ ಏನು ಅಂತ. ಇಲ್ಲ, ಮುಂಚೆಯಿಂದನೂ ಅವ್ರ ಅಭ್ಯಾಸ ದೇವಸ್ಥಾನ, ತೀರ್ಥಕ್ಷೇತ್ರಗಳು, ಅವ್ರ ಮನೆ, ಇಷ್ಟು ಬಿಟ್ಟರೆ ಅವ್ರಿಗೆ ಹೊರಗಡೆ ಹೋಗಿದ್ದು ನಾನು ನೋಡಿಲ್ಲ ಅಂದೆ ನಾನು. ಯಾರು ಮಾತಾಡ್ತಾರೆ? ಶಬ್ದ ಧ್ವನಿ ದೊಡ್ಡದು ಮಾಡಪ್ಪ, ನಿನ್ನಷ್ಟೇ ದಪ್ಪ ಮಾಡು. ಧ್ವನಿ ಸಣ್ಣದಾಗಿದ್ಯಾ, ನಿನ್ ನಿನ್ನಷ್ಟೇ ದಪ್ಪ ಹೇಳ್ಬೇಕಪ್ಪ ಧ್ವನಿ. ಹಾ, ನಿನ್ನ ಭಾಷೆ ಹಿಡ್ದಂಗೆ ಹಿಡ್ದು ತಳ್ಳಿ ಏನ್ ಪಾಪ ಅವನು.
ಪ್ರಶ್ನೆ ಕೇಳಕ್ ನಮಗೆ ಮೈಕೆ ಕೊಟ್ಟಿಲ್ಲ ಸರ್.
ಮೈಕ್ ಹಾಕ್ಬೇಕು
ನಿಮಗೆ ಮಾತಾಡಕ್ ಮೈಕ್ ಕೊಟ್ಟಿಲ್ಲ, ನಮಗೆ ಕೇಳಕ್ ಮೈಕ್ ಕೊಟ್ಟಿಲ್ಲ.
ನಿನ್ಕಿಂತ. ನಾನು ಮೈಕಲ್ಲಿ ಏನ್ ಮಾತಾಡ್ತೀನೋ ಅದಕ್ಕಿಂತ ದೊಡ್ಡ ಧ್ವನಿ ಇದೆ ನಿಂದು. ಹಾ ಹಾ
ನಿನ್ನೆ ನಿಮ್ಮ ಮನೆಗೆ ಯತ್ನಾಳ್ ಅವ್ರು ಬಂದು ಮೀಟಿಂಗ್ ಮಾಡಿದ್ರು.
ಹಾ ನಿಮ್ಮನೆ ಯಾರು ಬಂದಿಲ್ವಾ?
ಮನೆಗೆ ಬಂದಿಲ್ಲ.
ನಮ್ಮ ಮನೆಗೆ ನಮ್ಮ ಸ್ನೇಹಿತರು ಬಂದ್ರೆ ಬಂದ್ರೆ ಬರುತ್ತಪ್ಪೇನು?
ಅಲ್ಲ ಸರ್, ಅಲ್ಲ, ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿದ್ರು.
ಹಾ, ಅದು ಅದ್ರ ಬಗ್ಗೆ ಕೇಳಿ. ನಿಮ್ಮ ಮನೆ ಬರುತ್ತೋ ಬಂದ್ರಲ್ಲ, ಏ ಅದ್ರ ಬಗ್ಗೆ ಹೇಳಿ ಏನು ಹೇಳಿ ನಾನು?
ಮನೆ ಬರೋದಕ್ಕೆ
ನೂರಾರು ಜನ ಬಂದು ಹೋಗ್ತಾರೆ.
ಮೀಟಿಂಗ್
ಹಂಗೆ ನಮ್ಮ ಸ್ನೇಹಿತರು ಯತ್ನಾಳು, ರಮೇಶ್ ಜಾರಕಿಹೊಳಿ, ರಾಜೇಗೌಡರು ಅನೇಕರು ಬಂದಿದ್ರು ನಿನ್ನೆ. ಇನ್ನೂ ತುಂಬಾ ಜನ ಬಂದಿದ್ರು. ಅದ್ರ ಬಗ್ಗೆ ನಿಮ್ಮ ಟಿವಿಗಳು ಬಹಳ ಆಶ್ಚರ್ಯ.
ಹೆಂಗ್ ಕಂಡುಹಿಡಿತೀರಾ?
ಹಾ ಹಾ
ಹೆಂಗ್ ಕಂಡುಹಿಡಿತೀರಾ?
ಏನೇ
ಹೆಂಗ್ ಕಂಡುಹಿಡಿತೀರಾ ಅಂತ
ಈಗ ಗೊತ್ತಾಗ್ಬಿಡುತ್ತಲ್ಲ ಬರೋದೇ.
ಅಲ್ಲ, ನಿಮ್ಗೆ ನಾನು ಅದಕ್ಕೋಸ್ಕರ ನಾನು ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಮಾಡ್ರೆ ಅವ್ರಿಗೆ ಮನವಿ ಮಾಡ್ತೀನಿ, ಈಗ ಸಿ ಐ ಡಿ ಡಿಪಾರ್ಟ್ಮೆಂಟ್ ಇವ್ರಿಗೆ ಸೇರಿಸಿ ಅಂತ
ಮೊನ್ನೆ
ಮೀಡಿಯಾದವರಿಗೆ.
ಮೀಡಿಯಾದವ್ರಿಗೆ. ಯಾಕೆಂದ್ರೆ ನಮಗೆ ಗೊತ್ತಿಲ್ಲ, ಯಾರೋ ಫೋನ್ ಮಾಡ್ರಿ ಇದ್ದಕ್ಕಿದ್ದಂಗೆ ಟಿವಿಯಲ್ಲಿ ಬರ್ತಾ ಇದೆ ಅಂತ, ಏನ್ ಬರ್ತಾ ಇದೆ, ನೀವೆಲ್ಲ ಸೇರಿದ್ವಿ, ಸೇರ್ಬಾರ್ದ ಅಂದೆ ನಾನು.
ಇನ್ವೆಸ್ಟಿಗೇಷನ್ಸ್.
ಕುಶಲೋಪರಿ ಜೊತೆಗೆ ಮುಂದಿನ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಚರ್ಚೆ ಆಗಿದೆ.
ಹಾ ಅಂತ ನೀವ್ ಹೇಳ್ತಾ ಇದ್ದೀರಿ.
ಯತ್ನಾಳ್ ಹೇಳಿದ್ರು ಸರ್, ಮುಂದಿನ ಮುಖ್ಯಮಂತ್ರಿ ಈಶ್ವರಪ್ಪನವರು ಅಂತ ಹೇಳಿದ್ದಾರೆ.
ಎಲ್ಲ ಹೇಳ್ಯಾರ ಅದ್ ಸರಿಯಪ್ಪ, ಅವ್ರು ಯಾರು ಬೇರೆ ಕಡೆ ಹೇಳಿದ್ರು, ನಿನ್ನೆ ಮುಖ್ಯ ಮಾತಂತೆ ಸೇರ್ಸಿದ್ದಾರಾ?
ಆ ಮಾತುಕತೆ ನಂತರ ಹೇಳಿರೋದು ಅದು.
ನಿನ್ನೆ ಏನಾಯ್ತು ಸರ್?
ಏನಾಯ್ತು?
ಏನೇನಿಲ್ಲ, ಒಟ್ಟಿಗೆ ಕೂತ್ಕೊಂಡು ಕಾಫಿ ತಿಂಡಿ ತಿಂದ್ಕೊಂಡ್ರು ಮನೆಗೆ ಹೋದ್ರು.
ಅದೇನು ಮಾತಾಡಿ
ಏ ನೂರು ಮಾತಾಡಿದ್ವಿ, ಎಲ್ಲದೂ ಹೇಳೇನು, ಒಳ್ಳೆ ಜನ ಆತಲ್ಲ.
ರಾಜಕೀಯವಾಗಿ ಏನ್ ಮಾತಾಡಿದ್ರು ಹೇಳಿ.
ಅಲ್ಲಪ್ಪ, ನಾನು ಅದಕ್ಕೆ ಹೇಳ್ತಿರೋದು, ರಾಜಕೀಯವಾಗಿ ಏನ್ ಮಾತಾಡಿದೀವೋ ಅದನ್ನ ಬಿಟ್ಟು ಉಳಿದಿದ್ ರಾಜಕೀಯದಲ್ಲಿ ಇಂಥದ್ ಮಾತಾಡಿದೀವಿ ಅಂತ ಹೇಳ್ತೀನಿ ನಾನು. ಹೌದಾ? ರಾಜಕೀಯವಾಗಿ ಏನ್ ಮಾತಾಡಿದೀವಿ ಅಂತ ನಿಮ್ಮ ಎದುರಿಗೆ ಹೇಳ್ಕೊತೀವಾ? ಅದು ಮಾತಾಡಿಲ್ಲಪ್ಪ, ಬೇರೆ ಮಾತಾಡಿದೀವಿ ಅಂತ ಹೇಳ್ತೀವಿ. ಹೌದಾ? ನೀವು ಅದೇ ಹೊತ್ತು ಬಸ್ ಮಾಡ್ತದೆ ಇವಂಗೆಲ್ಲ.
ಬೆಳವಣಿಗೆ ಚೆನ್ನಾಗಿದೆ ಸರ್.
ಯಾವ್ದಪ್ಪ?
ನಿನ್ನೆ ಬೆಳವಣಿಗೆ.
ನಿನ್ನೆ ಏನು ಬೆಳವಣಿಗೆ ಇಲ್ಲ, ಕೂತು ಕಾಫಿ ತಿಂಡಿ ಅಷ್ಟೇನೆ.
ರಾಯಣ್ಣ ಅಲ್ಲ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಇತ್ತು.
ಹಾ,
ಮುಂದಿನ ಯೋಜನೆ ಬಗ್ಗೆ ಚರ್ಚೆ ಆಯ್ತಾ?
ನಾನೇನು ಹೇಳಲಿ ಈಗ? ಅವ್ರು ಸ್ವಲ್ಪ ಡೈರೆಕ್ಟಾಗಿ ಕೇಳಿದ್ರು, ಇನ್ನೂ ಡೈರೆಕ್ಟ್ ನೀವು ಕೇಳಿದ್ರಿ. ನನಗೆ I think ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತನೇ ತಾರೀಕು ಜಮಖಂಡಿ ತಾಲೂಕು
ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತು.
ಒಂದು ಗ್ರಾಮ, ಗ್ರಾಮದ ಹೆಸರು ಮರ್ತೇನೆ, ಜಕ್ಕನೂರು.
ಜಕ್ನೂರು. ಜಕ್ನೂರು.
ಅಲ್ಲಿ ಒಬ್ಬ ಸ್ವಾಮೀಜಿಯವರು ಬಹಳ ಪ್ರಖ್ಯಾತ ಪಡೆದಂಥ ಅವಧೂತರು. ಅವರು ಐವತ್ತೊಂದು ದಿನ ಏನಂತಾರೆ ಅನುಷ್ಠಾನನ ಅನುಷ್ಠಾನ ಮಾಡಿದರು, ಉಪವಾಸ ನೀರಿನಲ್ಲಿ ಐವತ್ತೊಂದು ದಿನ ಇದ್ದಾರೆ.
ಅನುಷ್ಠಾನ ಅನುಷ್ಠಾನ.
ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಬೇಕು ಅಂತ. ಅದಕ್ಕೆ ಬಹಳ ಜನ ಸ್ವಾಮೀಜಿಗಳಿಗೂ ಕರೆಸಿದ್ರು.
ಕೊಡ್ಬೇಕು ಅಂತ ಹೇಳಿಲ್ಲ.
ನಾನು ರಾಜೀನಾಮೆ ಕೊಡ್ತೇನೆ ನಾನು ಕೊಡಿ ಅಂತ ನಾನು ಕೇಳ್ತಿಲ್ಲ, ನಾ ಕೇಳಲಿಲ್ಲ, ಅದನ್ನೇ ಹೇಳ್ತು. ಕೋರ್ಟ್ ತೀರ್ಪನ್ನ ನಾವು ಒಪ್ಪಲ್ಲ ಅಂತ ಹೇಳ್ತಿದಾರಲ್ಲ, ನಾನೇನೂ ತಪ್ಪು ಮಾಡಿಲ್ಲ.
ಅದು ತಪ್ಪಲ್ಲ.
ಎಲ್ಲಾರು ಹೋಗಿ ಹೋಗಕ್ಕೆ ಏನ್ ನಾನು ಕಾನೂನುಬದ್ಧವಾಗಿ ನಿಮ್ಗೆ ಏನೇನು ಅವಕಾಶ ಇದೆ ಎಲ್ಲವೂ ಮಾಡಿ. ನಾನು ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಅವ್ರ ನ್ಯಾಯನೇ ಸಿಗ್ಲಿ ಅಂತ. ಆದ್ರೆ ಏನಾಗಿದೆ ಇದನ್ನು ಒಪ್ಪಲ್ಲ ಅಂತ ಹೇಳಿದ್ರೆ ನಾಳೆ ಎಲ್ಲರೂ ಇದನ್ನ ಶುರು ಮಾಡ್ತಾರೆ.
ಆ ಬಿಜೆಪಿ ಎಲ್ಲ ಕುತ್ಕೊಂಡು ರಾಜೀನಾಮೆ ಕೊಡ್ಬೇಕು, ಈ ತಕ್ಷಣ ರಾಜೀನಾಮೆ ಕೊಡ್ಬೇಕು ಅಂತ ಒತ್ತಾಯ.
ಹ್ಞೂನ್ರಿ, ನಾನು ಇಲ್ಲ ಅಂದಿಲ್ಲ. ಯಡಿಯೂರಪ್ಪನವ್ರಿಗೆ ಬಗ್ಗೆ ರೀತಿ ಬಂದಾಗ ಏನ್ ಮಾಡಿದ್ರಿ? ತಕ್ಷಣ ಯಡಿಯೂರಪ್ಪನ ರಾಜೀನಾಮೆ ಕೊಟ್ರು ತಾನೆ, ಕೇಂದ್ರ ನಾಯಕರು ಹೇಳಿದ್ರು ತಾನೆ ಯಡಿಯೂರಪ್ಪನ ರಾಜೀನಾಮೆ ಕೊಡಿ ಅಂತ. ನಾನು ಅದಕ್ಕೋಸ್ಕರ ಇಲ್ಲಿ ಹೇಳಕ್ ಕೊಟ್ಟಿರೋದು, ನಾನು ಮತ್ತೆ ಪ್ರಸ್ತ ಹೇಳಕ್ ಇಷ್ಟಪಡ್ತೇನೆ, ಇಲ್ಲಿ ನಾನು ರಾಜಕಾರಣ ಮಾಡಕ್ ಇಷ್ಟಪಡಲ್ಲ ಈ ವಿಚಾರದಲ್ಲಿ. ಪ್ರಪಂಚ ನೋಡುತ್ತೆ, ಸಿದ್ದರಾಮಯ್ಯ ಅಲ್ಲ, ರಾ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದವರು Supreme Court I mean High Court judgment judgment ಒಪ್ಪಲ್ಲ ಅಂತಂದ್ರೆ ಅವನೇ. ಅದಕ್ಕೆ ಇಡೀ ದೇಶದ ಕಾಂಗ್ರೆಸ್ ನಾಯಕರ ಬೆಂಬಲ. ಇನ್ನೊಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಇಲ್ಲ ಸರಿ ಇಲ್ಲ ರಾಜೀನಾಮೆ ತಗೊಳೋದು ಅದು ಒಪ್ತೀವಿ, ಇದು ಬೇರೆ. ಯಾಕಂದ್ರೆ ಇವರು ಒಪ್ಪಲ್ಲ ಅಂತಂದ ತಕ್ಷಣ ಆ ಕೋರ್ಟಿನ ತೀರ್ಮಾನವನ್ನ ಬದಲಾವಣೆ ಮಾಡಕ್ಕೆ ಯಾರ ಕೈಲೂ ಆಗಲ್ಲ, ಎಷ್ಟೇ ಪ್ರಭಾವಶಾಲಿ ಇರ್ಬೋದು. ನಾನು ಅದಕ್ಕೋಸ್ಕರ ಹೇಳಕ್ಕೆ ಇಷ್ಟಪಡ್ತಿರೋದು, ಒಂದು ಕೆಟ್ಟ ಸಂಪ್ರದಾಯವನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂಥ ವ್ಯಕ್ತಿ ಮುಖಾಂತರ ಮಾಡಿಸಬೇಡಿ. ಇದು ಕೇಂದ್ರದ ನಾಯಕ ಕಾಂಗ್ರೆಸ್ ನಾಯಕರೇ ನನ್ನ ಪ್ರಾರ್ಥನೆ.